ಮಾಡ್ಕೊಳ್ಳಿ, ನಿಮಗೂ ಒಂದು ಹೆಸರು ಇರ್ತದೆ, ನಿಮಗೂ ದೇವರು ಒಳ್ಳೇದು ಮಾಡ್ತಾನೆ ಅಲ್ವಾ?
ಅಷ್ಟೇ, ಅದೇ ಬೇಕಾಗಿರೋದು.
ನಮ್ಮ ಪಂಚಾಯತಿಗೆ ಒಂದು ಹೆಸರು ಬರ್ತದೆ.
ನಮ್ಮ ಪಂಚಾಯತಿಯಲ್ಲಿ.
ಸಹಕಾರ ಸಂಘ ಇದರ ವತಿಯಿಂದ ನಮ್ಮ ಅರವತ್ತೊಂದು ಗ್ರಾಮ ಪಂಚಾಯಿತಿ ನಿವಾಸಿಯಾದಂತಹ ಸುಬ್ರಹ್ಮಣ್ಯವರಿಗೆ ನಮ್ಮ ಈ ಸಂಸ್ಥೆಯಿಂದ ಒಂದು ಸಣ್ಣದಾಗಿ ಒಂದು ಅಂಗಡಿಯೊಂದು ವ್ಯಾಪಾರ ಮಾಡ ವ್ಯಾಪಾರ ಮಾಡುವ ಉದ್ದೇಶಕ್ಕೋಸ್ಕರ ಒಂದು ಓಪ್- ಇವತ್ತು ಓಪನ್ ಮಾಡ್ತಿದ್ದೀವಿ.
ಹ್ಞೂ.
ಇದರ ಅರವತ್ತೊಂದು ಪಂಚಾಯತಿ ಅಧ್ಯಕ್ಷರಾದಂತಹ ಶರೀಫಾ ಮೇಡಮ್ ಅವರು ಈ ಒಂದು ಆ, ಉದ್ಘಾಟನೆ ಮಾಡಬೇಕಂತ ಕೇಳ್ಕೊತೇನೆ.
ಓ, ಆಯ್ತು, ಕತ್ಸೇನೆ.
ಇದು ಕಟ್ ಮಾಡಿ, ಕಟ್ ಮಾಡಿ ಕಟ್.
ಹಾಂ, ಕಟ್ ಮಾಡಿ. ಹಾಂ, ಕಟ್ ಮಾಡಿ, ಕಟ್ ಮಾಡಿ. ಅಂಗಡಿಯನ್ನು ಓಪನ್ ಮಾಡ್ತಾ ಇದ್ದಾರೆ ಇವತ್ತು. ಒಳ್ಳೆಯದಾಗಲಿ. ಉರಿ. ಹಾಂ ಹಾಂ, ಉರಿತು ಬಿಡಿ, ಬಿಡಿ ಬಿಡಿ.
ಈ ದಿನ ಇವ ಇಲ್ಲಿ ಸೇರಿದ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇವತ್ತು ವಿಕಲಚೇತನ ಒಂದು ಅಂಗಡಿ ಓಪನ್ ಮಾಡಲಿಕ್ಕೆ ಆಗಿದೆ. ಅದಕ್ಕೆ ಎಲ್ಲ ಸಹಾರ ಇದು ಎಲ್ಲ ನೀಡಿದ ಸ್ವಸಹಾಯ ಸಂಘದ ಅಧ್ಯಕ್ಷರಲ್ಲ, ಹಾಂ, ಆಯಿಷಾ ಅವರು ಅದಕ್ಕೆ ಮುಂಗಣನೆ ಇಟ್ಟು ಎಲ್ಲ ಇದು ಮಾಡಿಕೊಟ್ಟ ಅವರಿಗೆ ಅವರಿಗೇನು ಎಲ್ಲರಿಗೇನು ನಮ್ಮ ಹೃದಯ ತುಂಬಿದ ಶುಭಾಶಯಗಳು
ಐಶಾ. ಐಶಾ.
ಧನ್ಯವಾದಗಳು.
ಮತ್ತು ಅಭಿನಂದನೆಗಳನ್ನು ಹೇಳ್ತೇನೆ.
ಪಂಚಾಯತಿ ವ್ಯಾಪ್ತಿಯ ಸುಬ್ರಹ್ಮಣ್ಯ ಅವರು ಅಂಗವಿಕಲ ಅವರ ಒಂದು ಸಂಸ್ಥೆಯಿಂದ ಒಂದು ಸಾಲವನ್ನಾಗಿ ಮ್, ಪಡೆದುಕೊಂಡು ಒಂದು ಅಂಗಡಿಯನ್ನು ಚಿಕ್ಕದಾಗಿ ಪ್ರಾರಂಭ ಮಾಡಿರ್ತಾರೆ. ಇವರಿಗೆ ಶುಭವಾಗಲಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಅಧ್ಯಕ್ಷರು, ನಮ್ಮ ಯಾವ ಸಂಗಮ ನಿಮ್ಮದು?
ಸೌಭಾಗ್ಯ ವಿಕಲಚೇತನ ಪತ್ನಿ
ಸೌಭಾಗ್ಯ ಆ, ಸಂಘದ ಅಧ್ಯಕ್ಷ ಅವರು, ಸಹಕಾರ ಸಂಘದ ಆಯುಷರವರು ಭಾಳ ಇವರಿಗೆ ಮುತುವರ್ಜಿ ವಹಿಸಿ ಒಂದು ಸಮ ಈ ಚಿಕ್ಕ ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ.
ಸಹಕಾರ ಸಂಘ.
ಅವರಿಗೂ ನನ್ನ ನನ್ನ ಪರವಾಗಿಯೂ ಅಧ್ಯಕ್ಷರ ಪರವಾಗಿಯೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.
ಎಲ್ಲರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಸೌಭಾಗ್ಯ ವಿಕಲಚೇತನ ಪತ್ತಿನ ಸಹಕಾರ ಸಂಘ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಾವು ವಿರಾಜಪೇಟೆ ಕಚೇರಿಯಾಗಿ ನಾವು ಮಾಡಿದ್ದೀವಿ. ಇದರ ಪ್ರಧಾನ ಕಚೇರಿ ಬರುತ್ತೆ ಸುಳ್ಯ. ಅದೇ ನಮ್ಮಲ್ಲಿ ಇಪ್ಪತ್ತು ಗುಂಪುಗಳು ನಡೀತಿದ್ದು, ಅರವತ್ತೊಕ್ಕಲು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಒಂದು ಗುಂಪಾಗಿದೆ. ಈ ಗುಂಪಿನಲ್ಲಿ ಏಳು ಸದಸ್ಯ ಸದಸ್ಯರನ್ನು ಹೊಂದಿದ್ದು, ಅದೇ ರೀತಿಯಲ್ಲಿ ನಮ್ಮ ಗುಂಪಿನ ಅಧ್ಯಕ್ಷರಾಗಿ ಹಾಗೂ ಸದಸ್ಯರಾಗಿ ನಮ್ಮ ಸುಬ್ರಹ್ಮಣ್ಯವರು, ವಿಕಲಚೇತನದ ಸುಬ್ರಹ್ಮಣ್ಯವರು ಕೂಡ ಇದ್ದಾರೆ. ಇದು ಒಂದು ವರ್ಷ ಆಯಿತು ಈ ಗುಂಪು ನಡೆದು. ಇದರಲ್ಲಿ ಸಾಲ ಸೌಲಭ್ಯಗಳಂತ ಹೇಳಿದ್ರೆ ನಮಗೂ ಅನುದಾನಗಳು ಸರ್ಕಾರದಿಂದ ಬಿಡುಗಡೆ ಆಗಬೇಕು. ಇದನ್ನು ನಾವು ಇವ್ರ ಇವರಿಗೆ ಕೊಡುವ ಮೂಲಕ ಏನಂತ ಹೇಳಿದ್ರೆ ತುಂಬ ಕಷ್ಟಪಟ್ಟು ಇವ್ರಿಗೆ ಒಂದು ಅಂಗಡಿ ಓಪನ್ ಮಾಡಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ಇವ್ರಿಗೊಂದು ಸಣ್ಣದಾಗಿ ಒಂದು ಅಂಗಡಿ ಓಪನ್ ಮಾಡಿ ಕೊಟ್ಟಿದ್ದೀವಿ ನಾವು, ಸಾಮಗ್ರಿಗಳನ್ನು ಹಾಕಿ. ಸೊ ಆ ಉದ್ಯೋಗ ಮಾಡಬೇಕು, ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು, ಇತರರಿಗೆ ಒಂದು ಮಾರ್ಗದರ್ಶನ ಆಗ್ಬೇಕಂದ್ರೆ ಎಲ್ಲ ವಿಕಲಚೇತನರು ಕೂಡ ಮುಂದೆ ಬರಬೇಕು. ನಾವು ಪೆನ್ ಸರ್ಕಾರದಿಂದ ಪೆನ್ಷನ್ ಸಿಗುತ್ತೆ, ಅದನ್ನು ಮನದಟ್ಟ ಇಟ್ ಇಟ್ಕೊಳ್ಳದೆ ಎಲ್ಲರೂ ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ಎಲ್ಲ ವಿಕಲಚೇತನರು ಇದೇ ಥರದಲ್ಲಿ ಮುಂದೆ ಬರಬೇಕು. ಹಾಗೂ ಸಮಾಜದಿಂದ ಸಿಗುವಂತಹ ಸರ್ಕಾರದ ಇಲಾಖೆಗಳಿಂದ ಹಲವಾರು ಯೋಜನೆಗಳಿದೆ, ಆ ಯೋಜನೆಗಳನ್ನು ಪಡೆದುಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತ ಈ ಮೂಲಕ ನಾನು ಎಲ್ಲ ವಿಕಲಚೇತನಲ್ಲಿ ಕೇಳ್ಕೊಳ್ತೇನೆ. ಹಾಗೂ ಇನ್ನೂ ಕೆಲವು ಪಂಚಾಯತಿಗಳು ಉಳ್ಕೊಂಡಿದೆ ನಮ್ಮ ವಿರಾಜಪೇಟೆ ತಾಲೂಕಲ್ಲಿ. ಆ ಪಂಚಾಯತ್ನಲ್ಲಿ ಇರುವಂತಹ ವಿಕಲಚೇತನರು ಕೂಡ ನಮ್ಮ ಜೊತೆ ನಮ್ಮ ಈ ಸಂಸ್ಥೆಗೆ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡು ಗುಂಪು ರಚನೆ ಮಾಡಿ, ಗುಂಪು ರಚನೆ ಮಾಡಿದ ನಂತರ ನಮ್ಮಿಂದ ಏನು ಸಹಾಯ ಆಗುತ್ತೆ ನಿಮಗೆ, ಆ ಸಹಾಯವನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೇವೆ. ಏಕೆಂದರೆ ಬ್ಯಾಂಕಿನಲ್ಲೂ ಕೂಡ ನಮ್ಮ ವಿಕಲಚೇತನರಿಗೆ ಮುದ್ರಾ ಯೋಜನೆಯಲ್ಲಿ ಸಾಲ ಕೊಡ್ತಿದ್ದಾರೆ. ಅದಂದರೆ ವ್ಯಾಪಾರ ಮಾಡುವ ಉದ್ದೇಶಕ್ಕೋಸ್ಕರ ಹದಿನೆಂಟು ಥರದ ನೀವು ಏನು ಕ ಕೆಲಸ ಮಾಡ್ತೀರಾ, ಆ ಹದಿನೆಂಟು ಥರದ ಕೆಲಸಗಳಿಗೆ ನಿಮಗೆ ತರಬೇತಿ ಮೂಲಕ ನಿಮಗೆ ಸಹಾಯಧನ ಕೂಡ ಕೊಡ್ತಿದ್ದಾರೆ, ಬ್ಯಾಂಕಿನ ಕೊಡ್ತಿದ್ದಾರೆ. ಅದೇ ರೀತಿಯಲ್ಲಿ ಮಡಿಕೇರಿಯಲ್ಲಿ ಕೈಗಾರಿಕಾ ಇಲಾಖೆ ಇದೆ. ಆ ಕೈಗಾರಿಕೆ ಇಲಾಖೆಯಲ್ಲಿ ಕೂಡ ನಿಮಗೆ ಆಟೋ ವ್ಯವಸ್ಥೆ ಆಗಿರ್ಬೋದು, ಟಿಪ್ಪರ್ ವ್ಯವಸ್ಥೆ ಆಗಿರ್ಬೋದು, ಮೋಟರ್ ವ್ಯವಸ್ಥೆ, ಇಂಥ ಅಂಗಡಿಗಳನ್ನು ಓಪನ್ ಮಾಡಲಿಕ್ಕೂ ಕೂಡ ಸಬ್ಸಿಡಿ ಸಾಲವನ್ನು ಕೂಡ ನೀಡಲಾಗ್ತಿದೆ. ಅಂತ ನಿಮಗೆ ಮಾಹಿತಿಗಳು ಬೇಕಾದ ನಮ್ಮನ್ನು ಭೇಟಿ ಮಾಡಿದೆ ನಿಮಗೆ ಇರುವಂತಹ ಮಾಹಿತಿಗಳನ್ನು ಕೂಡ ನಾವು ಕೊಡ್ತೇವೆ. ಹೀಗೆ ಎಲ್ಲ ವಿಕಲಚೇತನರು ಸ್ವಾವಲಂಬಿಯಾಗಿ ಸಮಾಜದ ಮುಖ್ಯವಾಹಿನಿಗೆ ಬನ್ನಿ ಮತ್ತು ನಮ್ಮ ಈ ಒಂದು ವಿಕಲಚೇತನರ ಅಭಿವೃದ್ಧಿ ನಮ್ಮ ಕೊಡಗು ಜಿಲ್ಲೆಯನ್ನು ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರಾಂತರ ಕೊಡಗು ಮಾಡಬೇಕು. ಯಾಕಂದರೆ ವಿಕಲಚೇತನರಿಂದ ಯಾರು ಕೂಡ ಮುಂದೆ ಬಂದಿಲ್ಲ. ನಮ್ಮ ಕೊಡಗನ್ನು ನಾವು ಮುಂದೆ ಬಂದು ನಮ್ಮ ಕೊಡಗು ಕರ್ನಾಟಕದಲ್ಲಿ ಹೆಸರಾಂತರ ಕೊಡಗು ಮಾಡೋಣ ಅಂತ ನಾವು ಎಲ್ಲರೂ ಕೈ ಜೋಡಿಸಿ ಈ ಕೊಡಗನ್ನು ಮುಂದೆ ತರುವಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಧನ್ಯವಾದಗಳು.
ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ.
ಇದು ಕೊಡ್ತೀವಿ, ಕೂತ್ಕೊಳ್ಳಿ ಸರ್.
ಹಲೋ.
ನೀರು ಸರಿ ಆಯ್ತಾ? ನೀರು
ನೀರು ರೆಡಿ ಆಯ್ತು, ನೀರು ರೆಡಿ ಆಯ್ತು. ಈಗ ಆ ಮೋಟರ್ ರೆಡಿ ಮಾಡಿ ಸಿಗ್ತದೆ ಆಯ್ತಾ?
ಬೇರೆ ಮೋಟ್ರ್ ಹಾಕ್ತೀನಿ ಅಂತ ಹೇಳಿದ್ರಲ್ಲ,
ಅಷ್ಟೇ. ಹಾಂ, ಮೋಟ್ರ್ ಹಾಕ್ಸಿದ್ದೀವಿ.
ಮೋಟರ್ ಮೋಟರ್ ಸಿಗ್ತದೆ. ಆ ಬೋರ್ಡ್ ಫುಲ್ ಹೋಯ್ತು.
ಏನೇ ಇಲ್ಲ ಅಂತ ಹೇಳಿದ್ರು.
ಬೋರ್ಡ್ ಅದೊಂದು ಬೋರ್ಡ್.
ಮೋಟ್ರು ಪುನಃ ಅವರಿಂದ ಕಳಿಸಿದ್ದು
ಇದಕ್ಕೆ.
ನಮಸ್ತೆ.
ಅಲ್ಲ ನೀರು ಬಸ್ ಸ್ಟ್ಯಾಂಡಲ್ಲಿ ಇರೋದು.
ಒಳ್ಳೆ ಹಾಂ, ಬಸ್ ಅವ್ರ ಮಗ, ಅವ್ರ ಮಗ.
ಹಾಸ್ಪಿಟ್ಲ್ ಅಂಗಡಿದೆ ಅಲ್ಲ, ಅಂಗಡಿ ಅದರಲ್ಲೇ ಹಾಸ್ಪಿಟ್ಲ್.
ಅದೇ ಅದೇ
ಕಂಡದ.
ಸಡನ್ ಹಾರ್ಟ್ ಅಟ್ಯಾಕ್
ಹಾಂ.
ಹ್ಞೂ
ಇಲ್ಲ.
ಅಲ್ಲಿ ಗೊತ್ತಾಗ್ತದೆ.
ಇದೇನು ಇವರು ಏನೋ ಒಂದು ಹೇಳಿದ್ರು, ಈಗ ಎಂಥದೋ ಒಂದು.
ಒಂದು ಒಳ್ಳೆ ಜನ ಇಲ್ಲಿ.
ಹ್ಞೂ.
ನಾನು ನೋಡಿದ ಮಟ್ಟಿಗೆ ಸುಮಾರು ನೋಡಿದ್ದೇನೆ.
ಹೌದು.
ಇಲ್ಲಪ್ಪ.